ಅಲ್ಲಿ ಮಲಿನ ಹಾಕಿದ್ರು ಗಲೀಜಾಗ್ತದೆ, ಸ್ಮೆಲ್ ಬರ್ತದೆ, ಸೊಳ್ಳೆ ಬರ್ತದೆ, ಆರೋಗ್ಯ ಹೋಗ್ತದೆ. ಇವತ್ತು ಕೆರೆಗಳಿಗೆ ನೀರು ಬರೋದೇ ಅಪರೂಪ ಆಗ್ಬಿಟ್ಟಿದೆ. ಎಲ್ಲ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡಿ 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 ಆನೇಕಲ್ ಚಿಕ್ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ. ಆನೇಕಲ್ ಚಿಕ್ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ. ಆನೇಕಲ್ ಕರಗ ಅಂದ್ರೆ ಅದಕ್ಕೊಂದು ಇತಿಹಾಸ ಇತ್ತು. ಆನೇಕಲ್ ಕರಗಕ್ಕೆ ಬಿದಿರಲ್ಲಿ ತೆಪ್ಪ ಕಟ್ಟಿ ಕೆರೆಯಲ್ಲಿ ದೇವ್ರನ್ನ ತರ್ತಾ ಇದ್ರು. ಆ ಆಡಂಬರ ವೈಭವ ನಾವು ನೋಡುತ್ತಿದ್ದೀವಿ, ನಾವು ಕಣ್ಣಾರೆ ಕಂಡಿದ್ದೀವಿ, ನೀರು ಕುಡಿದು ಅನುಭವಿಸಿದೀವಿ. ಇವತ್ತು ಆನೇಕಲ್ ಕೆರೆ ಚಿಕ್ಕದಾಗಿ ಆಗೋಗಿದೆ, ಸುತ್ತಲೂ ಮನೆಗಳಾಗಿದೆ, ಸ್ಲಮ್ ಆಗಿದೆ. ಆ ಮನೆಗಳಿಗೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಅಲ್ಲೊಂದು ಕ್ರೀಡಾಂಗಣ ಮಾಡಿದ್ದಾರೆ. ಕ್ರೀಡಾಂಗಣದಲ್ಲಿ ಯಾರಿಗಾನ ಉಪಯೋಗ ಆಗಿದೆಯಾ? ಆನೇಕಲ್ ಕ್ರೀಡಾಂಗಣದಲ್ಲಿ ಯಾವುದಾದ್ರೂ ಒಂದು ಕ್ರೀಡಾವಳಿಗಳು ನಡೆದಿರೋದು ಎಲ್ಲಾದ್ರೂ ಕಂಡಿದ್ದೀವಾ? ಇದನ್ನ ದುಡ್ಡು ಮಾಡ್ಕೊಳ್ಳೋಕ್ಕಾಗಿ ಮಾನ್ಯ ಮಾಜಿ ಶಾಸಕರು ಮಾಡಿದಂಥ ಒಂದು ಹುನ್ನಾರ ಆನೇಕಲ್ ಕೆರೆನ ಮುಚ್ಚಿ ಹಣವನ್ನು ಲೂಟಿ ಹೊಡ್ಕೊಂಡು ಹೋಗಿದ್ದು ಈ ತಾಲೂಕಿನ ಜನತೆ ಗೊತ್ತಿದೆ. ಇನ್ನು ಕೆರೆಗಳಿಗೆ ನೀರು ಬರಲ್ಲ ಅಂದ್ರೆ ಎಲ್ಲಿ ಬರುತ್ತೆ? ಬೋರಲ್ಲಿ ನೀರಿಲ್ಲ ಅಂದ್ರೆ ಎಲ್ಲಿ ಸಿಗುತ್ತೆ? ತಾತ ಮುತ್ತಾತಂದ್ರು ಬಾವಿಗಳಲ್ಲಿ ನೀರು ಕುಡಿತಾ ಇದ್ರು, ನೂರು ವರ್ಷ ಆರೋಗ್ಯವಾಗಿದ್ರು. ಆನಂತರ ಬಂತು ಕೊಳವೆ ಬಾವಿಗೆ, ಆಮೇಲೆ ಬಿ ಪಿ ಶುಗರು ಸ್ಟಾರ್ಟ್ ಆಯಿತು. ಈಗ ಬಂದಿದ್ದೀವಿ ಪ್ಲಾಸ್ಟಿಕ್ ಬಾಟ್ಲಿಗೆ. ಈಗ ಇನ್ನೂ ಹೆಚ್ಚಿಂದು ಕೊರೋನಾ ಬಂದೆಲ್ಲ ಶುರುವಾಗಿ ಅಭಿವೃದ್ಧಿ ನೆಪದಲ್ಲಿ, ಲೇಔಟ್ ನೆಪದಲ್ಲಿ, ಅಭಿವೃದ್ಧಿ ನೆಪದಲ್ಲಿ ರಾಜಕಾಲುವೆಗಳನ್ನ, ಗುಂಡು ತೋಪುಗಳನ್ನ, ಕೆರೆ ಕಟ್ಟೆಗಳನ್ನೆಲ್ಲ ಉಳುವು ಮಾಡಾಕಿದ್ರು. ಅದನ್ನ ಕೇಳಕ್ ಹೋದವ್ರು ಎಷ್ಟೋ ಜನ ಹೋರಾಟಗಾರರು ಮಣ್ಣು ಪಾಲಾಗೋದ್ರು. ಇವತ್ತಿನ ನಾವು ಎಚ್ಚೆತ್ಕೋಬೇಕಾಗಿದ್ರೆ, ಪ್ರಜ್ಞಾವಂತರಾಗಬೇಕಾಗಿದ್ರೆ ರಾಜಕೀಯ ಪಕ್ಷಗಳು ಬೇಕಾಗಿಲ್ಲ. ವಿದ್ಯಾವಂತರಾಗಿ ನೀವು ವಿದ್ಯಾವಂತರಾದ್ರೆ ನಿಮ್ಮ ಮನೆ ಬೆಳಗ್ತದೆ.
ಮಾರ್ಗದರ್ಶಕಳಾಗಿ ನಮಗೆ ಬೆನ್ನೆಲುಬಾಗಿ ಹೋರಾಟದ ರುಚಿಯನ್ನ ನೇರಕ್ಕೆ ನೇರವಾಗಿ ಮಾತಾಡೋದನ್ನ ಕಲಿಸಿದ್ದಂತಹ ನಮ್ಮ ಹಿರಿಯ ನಾಯಕರು ಹಾಗೂ ಮಾಜಿ ಸಂಸ ಸದಸ್ಯರಾಗಿರ್ತಕ್ಕಂಥ ಗೋಪಾಲಣ್ಣವರೇ, ಅದೇ ರೀತಿಯಲ್ಲಿ ನಮ್ಮ ಗೌರೇನಹಳ್ಳಿಯ ಹಿರಿಯ ಆ, ಆರ್ಥಿಕವಾಗಿ ಸಬಲೀಕರಾಗಿ ಬಡವರಿಗೆ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಬಾಬಣ್ಣವರೇ, ಹಾಗೆ ಸುರ್ಜಕ್ನಹಳ್ಳಿ ಗ್ರಾಮ ಸದ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಮಾಜಿ ಅಲಿಯವರೇ, ಈ ವೇದಿಕೆ ಮೇಲೆ ನಿಮ್ಮನ್ನ ಕಂಡು ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಸಾಕಷ್ಟು ವಿಚಾರಗಳಲ್ಲಿ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ನಾನು ಒಂದು ಹೋರಾಟಗಳನ್ನ ಮಾಡಬೇಕು ಅಂತೇಳಿ ಒಂದು ಪಳವಣ್ಣ ಛಲವನ್ನ ಕಟ್ಕೊಂಡು ಪಂಚಾಯಿತಿಗಳಲ್ಲಿ ಪ್ರತಿಧ್ವನಿಸ್ತಾ ಇದ್ದೇನೆ. ಯಾಕಂದ್ರೆ ಕರ್ನಾಟಕ ರಿಪಬ್ಲಿಕ್ ಧ್ವನಿ ಇವತ್ತು ಸಂಘಟನೆಯನ್ನ ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲ ಕಡೆ ಪ್ರಶಸ್ಬೇಕು ಅಂತೇಳಿ, ಮುಂಚೂಣಿಯಲ್ಲಿ ನಡೆಸಬೇಕು ಅಂತೇಳಿ, ಈ ಒಂದು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಬೇಕು ಕರ್ನಾಟಕ ರಿಪಬ್ಲಿಕ್ ಸೇನೆ ಅಂತೇಳಿ ಈ ಒಂದು ಕಾರ್ಯಕ್ರಮ ಗೌರನಹಳ್ಳಿಯಲ್ಲಿ ಆಯೋಜಿಸಲಾಗಿದೆ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಒಂದು ಅಕ್ರಮಗಳನ್ನ ಹಾಗೂ ನಡೆಸ್ತಾ ಇರ್ತಕ್ಕಂಥ ಒಂದು ವಿಧಾನಗಳನ್ನ, ಇಲ್ಲಿ ಸೇರಿರ್ತಕ್ಕಂಥ ಹುಡುಗರಿಗೆ ಮಾದಕ ವ್ಯಸನಗಳನ್ನ ಸೇವನೆ ಮಾಡ್ತಾ ಇರ್ತಕ್ಕಂಥನ್ನೆಲ್ಲ ಕಡಿವಾಣ ಹಾಕ್ಬೇಕು. ಈ ಇಲ್ಲಿರ್ತಕ್ಕಂಥ ನನ್ನ ಸಹೋದರರಿಗೆ ಆ, ವಿದ್ಯಾಭ್ಯಾಸ ತುಂಬಾ ಮುಖ್ಯವಾಗಿದೆ, ಶಿಕ್ಷಣ ಅನ್ನೋದು ತುಂಬಾ ಮುಖ್ಯವಾಗಿದೆ. ಇಲ್ಲಿ ಅರಿವೇ ಅಂಬೇಡ್ಕರ ಅನ್ನೋ ಒಂದು ವಿಚಾರವನ್ನ ದಾಟಿಯಲ್ಲಿಟ್ಕೊಂಡು ವಿಚಾರಗಳನ್ನ ತಿ- ತಿಳಿಸ್ಬೇಕಾಗಿದೆ. ಒಂದು ಕಾರ್ಯಕ್ರಮ ಹೇಗಿರುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲದೆ ಇದ್ರೂ ಸಹ ನೀವು ಬುದ್ಧಿವಂತರಾಗಿ, ನೀವು ಎಜುಕೇಟೆಡ್ ಆಗಿ, ನೀವು ಮುನ್ನಡೆಯುವ ದಾರಿಯನ್ನ ಕಾಣಬೇಕಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಯಾಕಂದ್ರೆ ಕರ್ನಾಟಕ ರಿಪಬ್ಲಿಕ್ ಸೇನೆ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಿಮ್ಮ ಪರವಾಗಿ ಧ್ವನಿ ಎತ್ತಿ ಮಾತಾಡ್ಬೇಕಾಗಿ, ನೀವೇ ಮಾತಾಡ್ಬೇಕು ಅಂತೇಳಿ ನಿಮ್ಮ ಪರವಾಗಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ, ಯಾವುದಕ್ಕೂ ನೀವು ಭಯಪಡಬಾರ್ದು, ಮುಂದೆ ಹೆಜ್ಜೆ ಇಟ್ಟು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾವಿರ್ತೇವೆ, ಕರ್ನಾಟಕ ರಿಪಬ್ಲಿಕ್ ಸೇನೆ ಇರುತ್ತೆ ಅಂತೇಳಿ ಗಟ್ಟಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನ ಪಂಚಾಯಿತಿಯಲ್ಲಾಗ್ಲಿ, ನಿಮ್ಮ ಈ ಖಾತೆಗಳಾಗ್ಲಿ, ನಿಮ್ಗೆ ಸೇರ್ಬೇಕಾಗಿರ್ತಕ್ಕಂಥ ಸೇವೆಗಳಲ್ಲಿ ಯಾವುದೇ ಒಂದು ಲೋಪದೋಷಗಳಾದ್ರೆ ಮುಂದಿನ ಹೆಜ್ಜೆ ನಾವು ಇಟ್ಕೊಂಡು ಕರ್ನಾಟಕ ರಿಪಬ್ಲಿಕ್ ಸೇನೆ ನಿಮಗೆ ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಎಲ್ಲಾನು.
ಎಲ್ಲ ಇಲ್ಲಿ ಅಭಿವೃದ್ಧಿ ಆಗಲಿಲ್ಲ, ತಿಂದಾಕ್ಬಿಟ್ರೆ ಎಲ್ಲನೂ. ಈ ಅಭಿವೃದ್ಧಿ ಎಲ್ಲೋ ಹೋಯ್ತು, ಗಲೀಜಾಗಿ ಗಬ್ಬಡ್ದು ಇಲ್ಲೊಂದು ಈ ಊರಿಗೆ ಎಸ್ ಪಿ ಟ್ಯಾಂಕ್ ಒಂದು ಬೇಕು ಅಂತ ತಗೊಂಡೋಗಿ ಕೆರೆಗೆ ಬಿಡ್ತಾರೆ. ಆ ಕೆರೆಯನ್ನು ಒತ್ತುವರಿ ಮಾಡ್ಕೊಂಡು ಮನೆಗಳು ಕಟ್ಕೊಂಡ್ರೆ ಅದೆಲ್ಲ ಸೊಳ್ಳೆಗಳ ಕಾಟ, ಇದೆಲ್ಲ ಗಬ್ಬು ವಾಸನೆ ಹೊಡಿತಾ ಇದೆ. ಈ ಸಮಸ್ಯೆಗಳನ್ನ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳಿದ್ದೀವಿ, ಎಂ ಪಿ ಸಾಹೇಬ್ರಿಗೆ ಹೇಳಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ದೀವಿ. ಏನು ಜೀರೋ ಪಾಯಿಂಟ್ ಏನು ಕೆಲಸ ಆಗಲಿಲ್ಲ. ಹೋರಾಡಿ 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 ನಾನು ಹೋರಾಡ್ಕೊಂಡೇ ಇದ್ದೀನಿ. ನನ್ನ ಜೋಬ್ನಲ್ಲಿ ದುಡ್ಡುಗಳು ಖರ್ಚಾಗ್ತಾನೆ ಇದೆ. ಆ ಲಂಚಗಳು ತಿನ್ನೋರು ಪಂಚಾಯತಿಗಳಲ್ಲಿ ತಿಂದು ಹಾಳಾಗಿ ಹೋಗ್ತಾ ಇದ್ದಾರೆ. ಇದು ಯಾಕೆ ಹೇಳ್ತಾ ಇದ್ದೀನಿ, ಹೊಟ್ಟೆ ಊರಿಗೆ ಹೇಳ್ತಾ ಇದ್ದೀನಿ. ನಾವು ಕಟ್ಟೋ ಟ್ಯಾಕ್ಸು ನಮಗೆ ಬಂದು ಉಪಯೋಗ ಆಗ್ತಾ ಇಲ್ಲ. ಯಾರೋ ತಿಂದ್ಕೊಂಡು, ಯಾರೋ ಅಧಿಕಾರ ಇದ್ದವರು ಯಾರೋ ತಿಂದ್ಕೊಂಡು ಹಾಳು ಮಾಡೋಕೆ ಹೋಗ್ತಾರೆ. ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಆ ಜನಗಳನ್ನ ಇದು ಮಾಡ್ತಾರೆ, ಮೋಸ ಮಾಡ್ತಾರೆ. ನ್ಯಾಯ, ನೀತಿ, ಧರ್ಮ ಅನ್ನೋದೇ ಇಲ್ಲ. ಆ ಮಹಾನ್ ಭಾವನ ಅಂಬೇಡ್ಕರು ಇದನ್ನೆಲ್ಲ ಸರ್ವ್ ಮಾಡೋದಕ್ಕೆ ಆಯಪ್ಪನ ಹುಟ್ಟಿ ಆಯಪ್ಪನ ಭಾಳ ಕಷ್ಟಗಳು ಪಟ್ಟು, ಅವ್ರ ಕಷ್ಟ ಹೇಳಕ್ಕೆ ಬಾಲ್ಯದಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ ಕಷ್ಟಪಟ್ಟು ದೊಡ್ಡವರಾಗಿ ವಿದ್ಯಾವಂತರಾಗಿ ಈ ಸಂವಿಧಾನ ಬರೆದು ಇದನ್ನೆಲ್ಲ ನಾನು ಹೋರಾಡಿದ್ರು ಅವರು. ಆ ಥರ ಆ ಮಾತುಗಳು ಹೇಳೋದಕ್ಕೆ ನಾನು ಇಲ್ಲಿ ಕರೆದಿದ್ದಕ್ಕೆ ಭಾಳ ಸಂತೋಷ ಆಯಿತು.
ಸೇನೆಯ ಹೋರಾಟಕ್ಕೆ ಎಲ್ಲರಿಗೂ ಜಯವಾಗಲಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕ- ಕರ್ನಾಟಕ ರಾಜ್ಯ ಅಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬರು ಹಾಗೂ ಗೋಪಾಲಣ್ಣವರು, ಹಿರಿಯರಾದ ಕಾಸಿಂ ಸಾಹೇಬರಿಗೆ ಅಭಿನಂದನೆಗಳು. ಹಾಗೂ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ನಾಡ ದಸರಾ ಹಬ್ಬಕ್ಕೆ ಬಾನು ಮುಷ್ತಾಕ್ ಅವರನ್ನು ಆಹ್ವಾನಿಸಿದಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸಾರಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಒಂದು ಎರಡು ಮಾತಲ್ಲಿ ನಿಮಗೆ ನಮ್ಮ ಸಂದೇಶವನ್ನು ಮುಟ್ಟಿಸ್ಬೇಕಾದ್ರೆ, ನಾವು ಸಂಘಟನೆ ಕಟ್ತಾ ಇರೋದು ಕಟ್ಟ ಕಡೆಯ ಮನುಷ್ಯ ಸಮಾಜದಲ್ಲಿ ಹೇಗೆ ಬದುಕಬೇಕು, ಅವ್ರಿಗೆ ಏನು ದೊರಕಬೇಕಾಗಿದೆ, ಅವರ ಒಂದು ಸಾಮಾಜಿಕ ಒಂದು ಸಮಾನತೆ ಯಾವ ರೀತಿ ಬರಬೇಕಂತ ಹೇಳಿ ನಾವು ಈ ಸಂಘಟನೆಯನ್ನು ಕಟ್ತಾ ಇದ್ವಿ. ಈ ಪ್ರಾಮಾಣಿಕ ಪ್ರಯತ್ನದಲ್ಲಿ ನಮ್ಮ ಹಿರಿಯರು ಮತ್ತು ನಮ್ಮ ಸಹಪಾಠಿಗಳು ಎಲ್ಲ ಸಹಕರಿಸಿ ಅವರ ಒಂದು ಸಲಹೆಯನ್ನು ನಮಗೆ ಕೊಟ್ಕೊಳ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಒಂದು ಸಮಾಜ ಕಟ್ಟಬೇಕಾದ್ರೆ ನಾವು ಒಂದು ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮುಂದುವರಿಬೇಕಾಗುತ್ತೆ. ನಾವು ಒಂದು ಊರಲ್ಲಿ ಇಷ್ಟು ಸಮಸ್ಯೆಗಳಿದೆ, ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದೀವಿ ಅಂದಾಗ ಆ ಊರಲ್ಲಿ ನಾವು ಏನು ಮಾಡ್ಬೋದು, ಯಾವ ರೀತಿ ಒಗ್ಗಟ್ಟಾಗಿ ಅದನ್ನ ಫೇಸ್ ಮಾಡ್ಬೋದು ಅನ್ನೋದೇ ನಿಮ್ಮ ಮೂಲ ಉದ್ದೇಶ ಆಗಿರ್ಬೇಕು. ಅದಕ್ಕಾಗಿ ಸಮಯ ಅನ್ನೋದು ತುಂಬ ಒಂದು ಮುಖ್ಯವಾದ ಒಂದು ಏನಂತಾರೆ ಒಂದು ವಸ್ತು ಅಂತ ಹೇಳಕ್ ಆಗ್ಬೋದೇನೋ. ಆದ್ರೆ ಸೊ ಈ ಸಮಯನ ನಾವು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ತೀವಿ, ಟೈಮ್ is limited. ಆ ಲಿಮಿಟೆಡ್ ಟೈಮ್ನ ನಾವು ಯಾವ ರೀತಿ ಒಳ್ಳೆಯ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ನಮ್ಮಲ್ಲಿದೆ. ಅದಕ್ಕಾಗಿ ನೀವು ಒಂದು ಎಜುಕೇಷನಲ್ಲಾಗಲಿ ಬೇರೆ ಒಳ್ಳೆಯ ಕೆಲಸಗಳಲ್ಲಾಗಿ ನೀವು ತೊಡಸ್ಕೊಳ್ತಾ ಇದನ್ನ ಊರೆಲ್ಲ ಒಗ್ಗಟ್ಟಾಗಿ ನೀವು ಯಾರ್ಯಾರು ಇಲ್ಲಿ ಬೇರೆ ಬೇರೆ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಫೇಸ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಕಾನೂನಿದೆ, ಹಿರಿಯರಿದ್ದಾರೆ, ನಮ್ಮನ್ನ ಹೇಳೋರು ಕೇಳೋರು ಇರ್ತಾರೆ. ಸೊ ಅದಕ್ಕಾಗಿ ಇದಕ್ಕೆ ನೀವು ಅಷ್ಟು ಒಂದು ಏನಂತಾರೆ ಇದು ಇದ್ರ ಬಗ್ಗೆ ಅಷ್ಟು ನೀವು ತುಂಬಾ ಅದ್ರ ಬಗ್ಗೆ ಇದು ಮಾಡ್ಬೇಕಂತ ಏನಿಲ್ಲ. ಅದಕ್ಕಾಗಿ ನೀವು ಒಂದು ಸಮಾಜದಲ್ಲಿ ಕೆಟ್ಟದ್ದು ಒಳ್ಳೇದಿರುತ್ತೆ, ಕೆಟ್ಟದಕ್ಕೆ ನೀವು ಕಮ್ಮಿ ಸಮಯ ಕೊಟ್ಟು ನೀವು ಒಳ್ಳೇದಕ್ಕೆ ನೀವು ನೀವು ನಿಮ್ಮನ್ನು ತೋಡಿಸ್ಕೊಂಡ್ರೆ ಅದನ್ನೆಲ್ಲ ಡೈಲ್ಯೂಟ್ ಆಗ್ಬಿಡುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ. ಅದಕ್ಕಾಗಿ ಒಂದು ಊರಲ್ಲಿ ಎಷ್ಟು ವಿದ್ಯಾವಂತರಿದ್ದಾರೆ, ಎಷ್ಟು ವಕೀಲರಿದ್ದಾರೆ, ಎಷ್ಟು ವೈದಿಕರಿದ್ದಾರೆ, ಎಷ್ಟು ಅಂದ್ರೆ ಡಾಕ್ಟರ್ಸ್ ಎಷ್ಟಿದ್ದಾರೆ ಅನ್ನೋದು ಒಂದು ವಿಚಾರದಲ್ಲಿ ನೀವು ಆ ವಿಚಾರದಲ್ಲಿ ಆ ರೀತಿ ಯೋಚನೆ ಮಾಡ್ಕೊಳ್ತಾ ಹೋದಾಗ ನಿಮ್ಮ ಸಮಾಜನ ನೀವೇ ಮುಂದುವರಿಸ್ತೀರಾ. ಅದಕ್ಕಾಗಿ ನಾವು ದಾರ್ಶನಿಕರನ್ನ ನಾವು ಫಾಲೋ ಮಾಡ್ಬೇಕಾದ್ರೆ ಅವ್ರು ಏನಕ್ಕೆ ಇವತ್ತಿಗೂ ಪ್ರಸ್ತುತವಾಗಿ ಅವರು ನಮ್ಮ ನಮ್ಮ ನಡುವಿನಲ್ಲಿದ್ದಾರೆ ಅಂದಾಗ ಅವರ ಸಾಧನೆಗೆ ನಾವು ಅವರು ಸಾಧನೆ ಮಾಡಿರೋದನ್ನ ನಾವು ನೋಡಿ ಕಲಿಬೇಕಾಗುತ್ತೆ. ಅದಕ್ಕಾಗಿ ನೀವು ಅದೇ ರೀತಿ ಸಾಧನೆಗೆ ಪ್ರಯತ್ನ ಮಾಡಿ ನೀವು ನಿಮ್ಮ ಸಮಾಜಕ್ಕೆ ಒಂದು ಸಂದೇಶ ಕೊಡೋ ರೀತಿ ಆಗಿ ನೀವು ಈ ಸಂಘಟನೆ ಮೂಲಕನೇ ಮಾಡ್ತೀರೋ ಅಥವಾ ನೀವು ವೈಯಕ್ತಿಕವಾಗಿ ಮಾಡ್ತೀರೋ ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟು ಅವರು ಒಂದು ನಾವು ಸಾರ್ಥಕತೆ ಜೀವನ ಮಾಡ್ಬೇಕಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್. ಈ ದಿನ ಆನೆ ಆನೇಕಲ್ ತಾಲೂಕಿನ ಗೌರೇನಹಳ್ಳಿಯ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀನಿ ಉದ್ಘಾಟನೆ ಮಾಡಿದ್ದೀವಿ. ಅದ ಆ ಊರಿನ ಒಂದು ಅಧ್ಯಕ್ಷರನ್ನಾಗಿ ಮೊಹಮ್ಮದ್ ಅಲಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ಈ ಊರಿನ ಸಮಸ್ಯೆಗಳು ಮತ್ತು ಅವ್ರಿಗೆ ಆಗುವಂಥ ತೊಂದರೆಗಳಿಗೆ ಸದಾಕಾಲ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಹಕಾರವಾಗಿರ್ತೀವಿ. ಕರ್ನಾಟಕ ರಿಪಬ್ಲಿಕನ್ ರಿಪಬ್ಲಿಕನ್ ಸೇನೆ ಸದಾಕಾಲ ಬಡವರ ಬಡವರ ಮತ್ತು ಹಿಂದುಳಿದವರ ಬೆನ್ನೆಲುಬಾಗಿ ನಿಂತ್ಕೊಳ್ತಾ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಸತತ ಕರ್ನಾಟಕ ರಿಪಬ್ಲಿಕ್ ಸೇನೆಯ ಗೌರೇನಹಳ್ಳಿಯಲ್ಲಿ ನೂತನವಾಗಿ ಪದಾಧಿಕಾರಿಗಳ ಆಯ್ಕೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ತಾ ಹಾಗೂ ಗೌರೇನಹಳ್ಳಿ ಗ್ರಾಮ ಶಾಖೆ ಅಧ್ಯಕ್ಷನಾಗಿ ಮೊಹಮ್ಮದ್ ಅಲಿ ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಯುವಕರನ್ನು ಒಗ್ಗೂಡಿಸ್ಕೊಂಡು ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಮುಂದಿನ ದಿನಗಳಲ್ಲಿ ಉತ್ತಮ ಶಿಕ್ಷಣ, ಸಂಘಟನೆ, ಹೋರಾಟಗಳಿಗೆ ಬೆಂಬಲವನ್ನು ಕೊಡಬೇಕಾಗಿ ಈ ಈ ಊರಿನಿಂದ ಚಾಲನೆ ಮಾಡಿದ್ದೀವಿ. ಇಂಥ ಒಂದು ಹೋರಾಟವನ್ನು ತಾಲೂಕಿನಾದ್ಯಂತ ಎಲ್ಲರಿಗೂ ಮುಟ್ಟಿಸ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದು ತುಂಬ ಖುಷಿಯಾಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಲಿ ಅಂತ ಹೇಳ್ತಾ ಜೈ ಭೀಮ್.
ಗೌರೇನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ನಮ್ಮನ್ನು ಆಳುವಂಥ ಸರ್ಕಾರಗಳು ಬಡವರನ್ನು ದಮನ ಮಾಡಲು ನೂರಾರು ರೂಪುರೇಷೆಗಳನ್ನು ಹಾಕ್ಕೊಂಡಿದೆ. ಅದರಲ್ಲಿ ಮಾದಕ ವಸ್ತುಗಳ ಮುಖಾಂತರ ಯುವ ಜನತೆಯನ್ನು ದಮನ ಮಾಡೋದು, ಜಾತಿ ಜಾತಿಗಳಿಗೆ ವೈರುಧ್ಯವನ್ನು ತಂದಿಡೋದಕ್ಕೆ ಜಾತಿ ಗಣತಿಗಳನ್ನು ಮುಂದಕ್ಕೆ ತರೋದು ಮತ್ತು ಈ ಬಿಟ್ಟಿ ಭಾಗ್ಯಗಳಲ್ಲಿ ಜನನ ದಮನ ಮಾಡುವಂಥದ್ದು ಭಾಳಷ್ಟು ಆಗ್ತಾಯಿದ್ದಾವೆ. ಅದರ ಜೊತೆಗೆ ಗಲಭೆಗಳನ್ನು ಎಬ್ಬಿಸೋದು, ಬಡವರನ್ನು ಮೇಲೆ ಕೇಸುಗಳನ್ನು ಹಾಕಿ ಬಡವರನ್ನ ಒಳಗಡೆ ತಳ್ಳೋದು, ಯಾವುದೋ ಒಂದು ರೀತಿ ಬಡವರು ಕುಗ್ಗೋಗ್ತಾ ಇರಬೇಕು, ಬಂಡವಾಳಶಾಹಿಗಳು ಬಲಿತಾ ಇರಬೇಕು, ವ್ಯವಹಾರದಲ್ಲಿ ನಾವೆಲ್ಲ ಒಂದೇ, ರಾಜಕೀಯದಲ್ಲಿ ಮಾತ್ರ ನಾವು ವೈರಿಗಳು ಅನ್ನೋ ರೀತಿ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಟ್ಕೊಂಡು ಬಡವರನ್ನು ದಮನ ಮಾಡಲು ಹೊರಟಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಾಜಕ್ಕೆ ಸಂಘಟನೆಗಳು ಬಹಳ ಮುಖ್ಯ ಆಗಿದೆ. ಸಂಘಟನೆಗಳ ಮುಖಾಂತರ ಯುವಜನತೆಯನ್ನು ಒಗ್ಗೂಡಿಸಬೇಕು, ಅವರಿಗೆ ಅರಿವನ್ನು ಕೊಡಬೇಕು ಮತ್ತು ಮೂಲಭೂತ ಸೌಲಭ್ಯಗಳ ನಮ್ಮ ಸೌಲಭ್ಯಗಳನ್ನು ಸರ್ಕಾರದಲ್ಲಿ ಪಡ್ಕೋ ಪಡ್ಕೊಳ್ಳೋದಕ್ಕೆ ಇವತ್ತು ಸಂಘಟನೆಗಳು ಬಡವರಿಗೆ ಬೆನ್ನೆಲುಬಾಕಿ ನಿಂತ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರಿಪಬ್ಲಿಕನ್ ಸೇನೆ ಗೌರೇನಹಳ್ಳಿ ಗ್ರಾಮದಲ್ಲಿ ಕಾಲಿಟ್ಟಿದೆ. ಪ್ರತಿ ಹಳ್ಳಿಗೂ ನಾವು ತಲುಪ್ತೀವಿ. ಈ ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನು ಹಾಕಿ ಯುವಜನತೆಯನ್ನು ಪ್ರಜ್ಞಾವಂತರಾಗಿ ಮಾಡೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಕಾರ್ಯಕ್ರಮದಲ್ಲಿ ಸೇರಿದ ಎಲ್ರಿಗೂ ನಾವು ಒಂದು ಪ್ರಜ್ಞಾ ಚಿಂತನೆಯನ್ನು ಬೋಧನೆ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ಮಾಡಿದ್ದು ಉದ್ದೇಶ ಏನಂದರೆ, ನಮ್ಮೂರಲ್ಲಿ ಏನು ಕೆಲಸ ಮಾಡಿದ್ರು ಒಂದು ದುರಂಕಾರ ಥರ ಮಾಡ್ತಾ ಇರ್ತಾರೆ ಈ ಅಧಿಕಾರಿಗಳು.
ನಿಮಗೆಲ್ಲೂ ಎಲ್ಲೂ ಮಾತಾಡೋಕ್ಕೆ ಬಿಡಲ್ಲ.
ಯಾರೋ ಬಡವ ಏನಾನ ಈ ಥರ ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರೆ ಒಂಥರ ದುರಂಕಾರ ಥರ ಮಾತಾಡ್ತಾರೆ, ಯಾರಿಗೂ ಮರ್ಯಾದೆ ಕೊಡಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಸೇರಿ ನಾವು ಎಮ್ ಎಲ್ ಎ ಹತ್ರನೂ ಯಾರ ಹತ್ರನೂ ಎಲ್ಲ ಒಗ್ಗಟ್ಟಾಗಿ ಯಾವ್ದು ಕೆಲಸ ಆಗಬೇಕು ಅದು ಮಾಡ್ಕೊಳೋಣ, ಒಂಥರ ಇರೋಣ, ಎಲ್ಲರೂ ಸೇರಿ ಒಂದೂರಲ್ಲಿ ಇರೋದು ಎಲ್ಲ ಒಂದೇ ಥರ ಇರೋಣ ಅಂದ್ಬಿಟ್ಟು ಈ ಥರ ನಾವು ಸಂಘಟನೆಗೆ ಸೇರ್ಪಡೆ ಆಗಿದ್ದೀರಿ. ಓಕೆ ಸರ್, ಎಲ್ಲ.
ತಪ್ಪು ಕೆಲಸ ಆಗೋದು ನಾವು ನಿಲ್ಲಿಸ್ತೀವಿ, ಎಲ್ಲರ ಜೊತೇಲಿ ನಾವು ಇರ್ತೀವಿ. ಮುರಳಿ ಅಂತ ಮೇಡಲಿದವರು ನಮ್ಮೂರ ಪಕ್ಕದಲ್ಲಿ ಇರೋರು, ಅವ್ರು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳವ್ರೆ. ಎಲ್ಲಂದರೆ ಅಲ್ಲಿ ಗಾಂಜಾ ಹೊಡೆಯೋದು, ಏನೇನೋ ತಪ್ಪು ಕೆಲಸ ಮಾಡೋದು, ಆಗದಿರೋ ಕೆಲಸ ಮಾಡೋದು, ಇವ್ರಿಗೆ ಇದು ಮಾಡೋದು ಅದು ಮಾಡೋದು ಭಾಳ ನಡೀತೈತೆ. ಅದೆಲ್ಲ ನಾವು ತಡಿತೀವಿ ಸೇರಿಕೊಂಡು. ಇದು ನಮ್ಮದು ಇದು.
ಅಕ್ರಮವಾಗ ಅಕ್ರಮ ಚಟುವಟಿಕೆಗಳು ನಡೀತವೆ. ಅವು ತಡೆಯೋಕೆ ಒಂದು ಸಂಘಟನೆ ಅಂತ ಮಾಡ್ಕೊಂಡಿದ್ದೀವಿ. ಆ ಸಂಘಟನೆ ಮೂಲಕ ಎಲ್ಲ ನಾವು ತಡೆಯೋಕೆ ಎಲ್ಲ ವ್ಯವಸ್ಥೆ ಮಾಡ್ಕೊತೀವಿ. ಆಮೇಲೆ ನಮ್ಮ ಮೂಲಭೂತ ಸೌ ಸೌಲಭ್ಯ ಇಲ್ಲ ಇಲ್ಲಿ. ಒಂದು ಬಸ್ ಸ್ಟ್ಯಾಂಡ್ದಾಗಲಿ, ಒಂದು ಸ್ಕೂಲ್ದಾಗಲಿ, ಒಂದು ಮಶಾಣದ್ದಾಗಲಿ ಯಾವುದು ಸೌ ಸೌಲಭ್ಯ ಇಲ್ಲ. ಸುಮ್ಮ ಸುಮ್ಮನೆ ಬರ್ತಾರೆ, ಅದೇನೋ ಹೇಳ್ತಾರೆ, ಬೇರೆಯವರು ರಾಜಕೀಯದವರು ಬರ್ತಾರೆ. ಯಾಮಾರಿಸಿ ನಮ್ಮೂರವ್ರಿಗೆ ಓಟ್ ಪಡೆದು ಅವ್ರಿಂದ ಅನುಕೂಲ ಪಡ್ಕೊಂಡು ಅವರೇ ಬಿಲ್ಡಿಂಗ್ಗಳು ಅವ್ರ ಅವರೇ ಆಗಿ ಕಾರುಗಳು ಬಿಲ್ಡಿಂಗ್ಗಳು ಪಡ್ಕೊಂಡು ಯಾವುದೇ ಪಕ್ಷದ ಹೆಸರು ಹೇಳ್ತಾರೆ, ಬೇರೆ ಯಾವುದೋ ಪಕ್ಷಕ್ಕೆ ಅನ್ವೇಲ್ ಆಗಿ ಅವ್ರು ದುಡ್ಡು ಮಾಡಿಕೊಂಡು ಇಲ್ಲಿ ಅಧಿಕಾರ ಮಾಡಿಕೊಂಡು ಅಧಿಕಾರ ಇಲ್ಲಿ ಅಧಿಕಾರಕ್ಕೆ ಬಂದು ಅಧಿಕಾರ ದುರುಪಯೋಗ ಪಡ್ಕೊಂಡು ಇಲ್ಲಿ ಮಾರ್ಕೊಂಡು ಹೋಗ್ತಾರೆ. ತನ್ನ ಮೆಂಬರ್ ಆಯ್ಕೆ ಆಯ್ಕೆ ಆಗಿ ಮಾರ್ಕೊಂಡು ಹೋಗ್ತಾರೆ ತನ್ನ ವ್ಯಕ್ತಿ ವ್ಯಕ್ತಿತ್ವ. ಆಮೇಲೆ ಪಂಚಾಯತಿನಲ್ಲಿ ದುರಾಳಿ ದುರಾಡಳಿತ ದುರಾಡಳಿತ ಅಂದರೆ ಯಾವ ಥರ ಅಂದರೆ ಅವರು ಮಾಡೋದು ಒಂದು ಒಂದು ಲಕ್ಷದ ಕೆಲಸ ಮಾಡೋದಿಲ್ಲ, ಹತ್ತು ಲಕ್ಷದ ಬಿಲ್ ಮಾಡೋದು, ಈ ಥರ ದುರಾಡಳಿತ ನಡೀತೈತೆ. ಅದನ್ನೆಲ್ಲ ತಡಿಬೇಕಂತಾನೆ ನಾವು ಸಂಘಟನೆ ಮೂಲಕನೇ ಹೋದ್ರೇ ಇದು ಒಳ್ಳೆಯದು. ನಮ್ಮ ಬಾಬಾ ಸಾಹೇಬರು ನಮ್ಗೆ ತಂದು ತಂದು ಕೊಟ್ಟಿರೋ ಸಂವಿಧಾನ, ನಮಗೆ ದೇವರು ಅಂದರೆ ಬಾಬಾ ಸಾಹೇಬರು, ನಮಗೆ ನ್ಯಾಯಾಂಗ ದೇವರು, ನಮಗೆಲ್ಲ ರೀತಿ ಸೌಲಭ್ಯ ಬದುಕೋಕೆ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಅಂತ ಅವ್ರ ತತ್ವದ ಮೇಲೆ ಹೋಗಬೇಕು ಅಂತ ನಮಗೆ ಆಸೆಯಿಂದ ನಾವು ಎಲ್ಲ ಸಂಘಟನೆಗೆ ಸೇರಿಕೊಂಡು ನಾವೆಲ್ಲ ಮಾಡಬೇಕು.
Okay okay
ಎಲ್ಲ ಮೂಲಭೂತ ಸೌಕರ್ಯಗಳೆಲ್ಲ ಎಲ್ಲ ಇಲ್ಲಿ ಆಗೋದು ಅಕ್ರಮ ಚಟುವಟಿಕೆಗಳೆಲ್ಲ ತಡೆದು ನಾವು ಒಳ್ಳೆ ನಾಗರಿಕ ನಾಗರಿಕತೆ ಥರನ, ಇಲ್ಲಿ ಒಳ್ಳೆ ಎಜುಕೇಷನ್ ಥರನ, ಎಲ್ಲಿ ಒಳ್ಳೆ ಸಿಸ್ಟಮ್ ಥರನ, ಇಲ್ಲಿ ನಮ್ಮಲ್ಲಿ ಒಂದು ಡಾಕ್ಟ್ರ್ ಆಗಬೇಕು, ಒಂದು ಪೊಲೀಸ್ ಆಗಬೇಕು, ನಮ್ಮಲ್ಲಿ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಬೇಕು ಅಂತ ನಾವು ಆಸೆ ಬಯಸ್ತೀವಿ.
okay
ಆಸೆ ಬಯಸಿ ಅದು ನಾವು ನಡ್ಕೊಳ್ಳೋ ಅಂಥ ನಡವಳಿಕೆ ಇವಾಗ ಬಾಬಾ ಸಾಹೇಬರು ಹಾಕ್ಕೊಟ್ಟಿರೋ ಮಾರ್ಗದರ್ಶನದ ಮೇಲೆ ಹೋಗಬೇಕು ಅಂತ ನಮ್ಮ ಆಶಯ.
okay
ಆ ಆಶಯ ಪೂರ್ ಪೂರೈಸ್ಕೋಬೇಕು ಅಂತ ನಮಗೆ ಆಸೆಯಿಂದ ಹೋಗ್ತೀವಿ ಅಷ್ಟೆ.
okay sir.